ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋನು ಅಂತ ನೋಡೋದಾದರೆ, ನಿಮಗೆ ಈ ತಿಂಗಳು ಎರಡು ಸಾವಿರ ರೂಪಾಯಿಯನ್ನು ಬರಬೇಕಂದ್ರೆ ಈ ಒಂದು ಕೆಲಸ ಮಾಡಬೇಕಾಗುತ್ತೆ. ಸೊ ರಾಜ್ಯ ಸರ್ಕಾರದಿಂದ ಈ ಒಂದು ಮಾಹಿತಿಯನ್ನು ಘೋಷಿಸಲಾಗಿದೆ. ಮತ್ತು gruhalashmi ಯೋಜನೆಯ ಏಳನೇ ಕಂತಿನ ಹಣ ಬಿಡುಗಡೆ ಯಾವಾಗ ಅಂತ ನೀವು ಸಾಕಷ್ಟು ಜನ ಕೇಳ್ತಿದ್ರು. ಸೊ ಅದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸೊ ಈ ಒಂದು ವಿಡಿಯೋ ಸಂಪೂರ್ಣವಾಗಿ ತಿಳಿಬೇಕಂದ್ರೆ ನೀವೇನು ಮಾಡಬೇಕು ಅಂತ ಕೇಳೋದಾದರೆ, ಪ್ರತಿನಿತ್ಯ ಹೇಳುವಾಗೆ ಈ ಒಂದು ವಿಡಿಯೋನ ಯಾರು ಮಧ್ಯದಲ್ಲಿ ಓಡಿಸಿ ಓಡಿಸಿ ನೋಡಬೇಡಿ, ಯಾಕಂದರೆ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. ಸೊ ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಹಾಗೆ ಇದೇ ಥರ ಹೊಸ ಹೊಸ ಅಪ್ಡೇಟ್ಗೆ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಯಾಕಂದರೆ ನಾವು ಹಾಕೋ ಪ್ರತಿಯೊಂದು ಅಪ್ಡೇಟ್ ಕೂಡ ನಿಮ್ಮ ಒಂದು ಫೋನಿಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ ಸ್ನೇಹಿತರೆ. ಸೊ ಮೊದಲನೇದಾಗಿ ನೋಡೋದಾದರೆ, ರಾಜ್ಯ ಸರ್ಕಾರದಿಂದ ಎರಡೆರಡು ಸಾವಿರ ರೂಪಾಯಿಯನ್ನು ಇಲ್ಲಿ ಬಿಡುಗಡೆ ಮಾಡಿದ್ರಲ್ಲ ಬರ ಪೀಡಿತ ಅಂತ. ಸೊ ಆ ಒಂದು ಅಮೌಂಟನ್ನು ಇನ್ನೂ ನಮ್ಮ ಒಂದು ಖಾತೆಗೆ ಬಂದಿಲ್ಲ ಅಂತ ತುಂಬ ಜನ ಚರ್ಚೆ ಕೂಡ ಮಾಡ್ತಿದ್ರು. ಸೊ ಮತ್ತೆ ಯಾಕೆ ಬರ್ತಿಲ್ಲ, ಈ ಒಂದು ಪರಿಹಾರ ಅಮೌಂಟಿಗೆ ಬರಬೇಕಂದ್ರೆ ಏನು ಮಾಡಬೇಕು ಅಂತ ನೀವು ಕೇಳೋದಾದರೆ, ಅದಕ್ಕಂತಲೇ ಈ ಒಂದು ವಿಡಿಯೋ ಮಾಡಿರೋದು ಸ್ನೇಹಿತರೆ. ಮತ್ತು ಯಾಕೆ ಇನ್ನೂ ನಿಮ್ಗಳಿಗೆ ನಿಮ್ಮ ಒಂದು ಖಾತೆಗೆ ಅಮೌಂಟ್ ಬಂದಿಲ್ಲ ಅನ್ನೋದನ್ನೇ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನೋಡಿ. ಸೊ ಮೊದಲನೇದಾಗಿ ನಿಮ್ಗಳಿಗೆ ಒಂದು ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಈ ಒಂದು ಬರಪೀಡಿತ ಹಣವನ್ನು ಇಲ್ಲಿ ಮಾರ್ಚ್ ಮೂವತ್ತೊಂದನೇ ತಾರೀಕಿನ ಒಳಗಡೆ ಇಲ್ಲಿ ರೈತರಿಗೆ ಅವರವರ ಅಕೌಂಟ್ಗೆ ಹಾಕ್ತೀವಿ ಅಂತ ಇಲ್ಲಿ ಮಾಹಿತಿ ತಿಳಿಸಿದ್ದಾರೆ. ಮತ್ತು ಮೂವತ್ತೈದು ಲಕ್ಷ ರೈತರ ಖಾತೆಗೆ ಕೂಡ ಅಮೌಂಟನ್ನು ಹಾಕಿದ್ದೀವಿ ಅಂತ ಇಲ್ಲಿ ಕೂಡ ತಿಳಿಸಿದ್ದಾರೆ. ಸೊ ಇನ್ನೊಂದು ಏನು ಅಂತ ನೋಡೋದಾದರೆ, ಈಗ ಬರುವ ಅಮೌಂಟ್ ಕೂಡ ಏನಿದೆಯಲ್ಲ, ಸೊ ಇದು ಮೊದಲನೇ ಕಂತಿನ ಹಣವಾಗಿರುತ್ತೆ ಸ್ನೇಹಿತರೆ. ಮತ್ತು gruhalashmi ಹಣ ಥರ ಈ ಒಂದು ಪ್ರತಿ ತಿಂಗಳು ಎರಡೆರಡು ಸಾವಿರ ರೂಪಾಯಿಯನ್ನ ಇಲ್ಲಿ ಹಾಕ್ತೀವಿ ಅಂತ ತಿಳಿಸಿದ್ದಾರೆ. ಅಂದರೆ ಇದು ಯಾವುದೇ ರೀತಿ ನಿಖರವಾಗಿ ಮಾಹಿತಿ ಕೊಟ್ಟಿಲ್ಲ ಸ್ನೇಹಿತರೆ. ಸೊ ಮತ್ತೆ ಇದಾದ ನಂತರ ನಿಮ್ಗಳಿಗೆ ತಿಳಿಸಿದ್ದೇನು ಅಂದರೆ, ಎಲ್ಲ ರೈತರು ಕೂಡ ಮೂವತ್ತೊಂದನೇ ಮಾರ್ಚ್ ಒಳಗಡೆನೆ ಎಲ್ಲ ರೈತರು ಆಧಾರ್ ಕಾರ್ಡನ್ನು ನಿಮ್ಮ ಒಂದು ಬ್ಯಾಂಕಿಗೆ ಹೋಗಿ ಲಿಂಕನ್ನು ಮಾಡಿಸ್ಬೇಕು ಅಂತ ಇಲ್ಲಿ ಕೂಡ ತಿಳಿಸಿದ್ದಾರೆ. ಸೊ ಇಲ್ಲ ಅಂದರೆ ನಿಮ್ಮ ಒಂದು ಎರಡೆರಡು ಸಾವಿರ ರೂಪಾಯಿ ಹಣನ ಬರೋಲ್ಲ ಅಂತ ಇಲ್ಲಿ ತಿಳಿಸಿದ್ದಾರೆ. ಸೊ ಇದಾದ ನಂತರ ಈಗ gruhalashmi ಯೋಜನೆ ಬಗ್ಗೆ ನೋಡೋದಾದರೆ, ಯಾರಿಗೆಲ್ಲ gruhalashmi ಯೋಜನೆಯ ಏಳನೇ ಕಂತಿನ ಹಣ ಬಂದಿದೆಯೇ, ಸೊ ಅಥವಾ ನಿಮ್ಮ ಒಂದು ಜಿಲ್ಲೆಗೆ ಬಂದಿಲ್ವಾ ಅನ್ನೋದನ್ನೇ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಇಲ್ಲಿ ನೋಡಿ ಸ್ನೇಹಿತರೆ, ಈಗ gruhalashmi ಯೋಜನೆಯ ಏಳನೇ ಕಂತಿನ ಹಣ ಕೂಡ ಇನ್ನೂ ಬಿಡುಗಡೆಯಾಗಿಲ್ಲ. ಅದಕ್ಕೆ ಇನ್ನೂ ನಿಮ್ಮ ಒಂದು ಖಾತೆಗೆ ಅಮೌಂಟನ್ನು ಬಂದಿಲ್ಲ ಸ್ನೇಹಿತರೆ. ಮತ್ತೆ ಇಲ್ಲಿ ಯಾರೂ ಭಯ ಕೂಡ ಪಡುವ ಅವಶ್ಯಕತೆ ಇಲ್ಲ. ಸೊ ಇದಾದ ನಂತರ ಇದೇ ಮಾರ್ಚ್ ತಿಂಗಳಿನಲ್ಲಿ ಅಂದರೆ ಫೆಬ್ರವರಿ ತಿಂಗಳಿನ ಹಣ ಕೂಡ ಇಲ್ಲಿ ಮಾರ್ಚ್ ಇಪ್ಪತ್ತೈದನೇ ತಾರೀಕಿನ ಒಳಗಡೆ ಇಲ್ಲಿ ಬರುತ್ತೆ ಅಂತ ಇಲ್ಲಿ ತಿಳಿಸಿದ್ದಾರೆ. ಅಂದರೆ ಇದೇ ಕೂಡ ಕನ್ಫರ್ಮ್ ಕೂಡ ಇಲ್ಲ ಸ್ನೇಹಿತರೆ, ಮುಂದೆ ಪೋಸ್ಟ್ಪೋನ್ ಕೂಡ ಮಾಡಿರ್ಬೋದು. ಸೊ ಈ ಒಂದು ಪೋಸ್ಟ್ಪೋನ್ ಮಾಡಿದ್ರು ಕೂಡ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ತಿಳಿಸ್ಕೊಡ್ತೇನೆ. ಸೊ ಇದೇ ಥರ ಹೊಸ ಹೊಸ ಅಪ್ಡೇಟ್ಗೆ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ಈ ಒಂದು ವಿಡಿಯೋ ಪೂರ್ತಿ ನೋಡೋದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.